ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ದೊಡ್ಡ ಮನೆ ಅಭಿಮಾನಿ. ಸೊ ಅದೇ ರೀತಿ ಇವತ್ತು ರಾಜ್ಯಾದ್ಯಂತ ಇರುವಂಥ ದೊಡ್ಡ ಮನೆ ಅಭಿಮಾನಿ ದೇವರುಗಳು ಈ ಪೆಪೆ ಅನ್ನೋ ಸಿನಿಮಾ ತುಂಬ ಒಳ್ಳೆ ನಿರೀಕ್ಷೆ ಇರೋದ್ರಿಂದ ಈ ಸಿನಿಮಾಗೋಸ್ಕರ ಒಂದ್ಸತಿ ಮೀಟ್ ಮಾಡಬೇಕು, ಇಲ್ಲಿ ಫ್ಯಾನ್ಸ್ ಎಲ್ಲ ಇಲ್ಲಿ ಮೀಟ್ ಮಾಡಬೇಕು ಅಂತ ಸುಮಾರು ಸತಿ ಕೇಳ್ತಾನೆ ಇದ್ರು. ಆ ಒಂದು ಒಳ್ಳೆ ದಿನ ಇವತ್ತು ಕೂಡಿ ಬಂದಿದೆ. ಸೊ ಇವತ್ತು ಸಂಜೆನೇ ಟ್ರೈಲರ್ ಕೂಡ ಲಾಂಚ್ ಆಗ್ತಾ ಇದೆ. ಸೊ ಒಂದೊಳ್ಳೆ ಮೂವತ್ತನೇ ತಾರೀಕು ಆಗಸ್ಟ್ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ಒಳ್ಳೆ ಅದ್ಭುತವಾಗಿ ಮೂಡಿ ಬಂದಿದೆ. ಅಭಿಮಾನಿ ದೇವರುಗಳು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದಾರೋ ಅದನ್ನು ಮೀರುವಂಥ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಚಿತ್ರ, ಹಾಗೆ ಕಲ್ಟ್ ಇರುವಂಥ ಚಿತ್ರ. ನೀವು ಹೇಳಿದ್ರಿ ವಿನಯ್ ಅವರಿಗೆ ಇದೊಂದು ಬ್ರೇಕ್ ಕೊಡುವಂಥ ಸಿನಿಮಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಒಂದು ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆ ಟಾಕ್ ಆಗುವಂಥ ಒಂದು ಒಳ್ಳೆ ಸಿನಿಮಾ ಇದೆ. ಆ ಥರ ಚೆನ್ನಾಗಿ ಕೆಲಸ ಆಗಿದೆ. ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗೆ ಅಭಿಮಾನಿ ದೇವರುಗಳು ಕೂಡ ಇವತ್ತು ಬಂದು ಅದೇ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ. ಭಾಳ ಖುಷಿ ಅನಿಸ್ತಾ ಇದೆ ಇವತ್ತು. ಈಗ ಚ- ಈಗ ಚಾಲೆಂಜ್ ಅಂತ ಏನಿಲ್ಲ. ಶುರು ಶುರು ಮಾಡುವಾಗ ಆಕ್ಚುಲಿ ನಮ್ಮ ಸ್ನೇಹಿತರು ಉದಯ್ ಅಂತ ಹೇಳಿದಾರಲ್ಲ, ಅವರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇನಿಷಿಯಲಿ ನಮ್ಮ ಲೈವ್ ಬರೋರು. ಸೊ ಅವ್ರು ಸ್ಟಾರ್ಟ್ ಮಾಡಿದ್ರು. ಸೊ ಈಗ ಚಾಲೆಂಜಸ್ ಅಂತ ಏನು ಅನ್ಸ್ತಿಲ್ಲ. ಎಲ್ಲ ಆದಷ್ಟು ಆ, ಒಂಥರ ಕಾನ್ಫಿಡೆನ್ಸ್ ಇದೆ ತುಂಬಾ ಇದ್ರ ಮೇಲೆ. ಸಿನಿಮಾನು ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ ಆ್ಯಂಡ್ ಎಲ್ಲರೂ ಸಪೋರ್ಟು ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಏನು ಚಾಲೆಂಜಸ್ ಅಂತ ಏನು ಕಾಣಿಸ್ತಿಲ್ಲ. Sir, theatre distributor K R G ಅವ್ರು ಕೊಟ್ಟಿದ್ದೀವಿ. ಸೊ ನಾವು ಕೇಳಿದಷ್ಟು ಥಿಯೇಟ್ರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ದೊಡ್ಡ ಮನೆ ಅಭಿಮಾನಿ. ಸೊ ಅದೇ ರೀತಿ ಇವತ್ತು ರಾಜ್ಯಾದ್ಯಂತ ಇರುವಂಥ ದೊಡ್ಡ ಮನೆ ಅಭಿಮಾನಿ ದೇವರುಗಳು ಈ ಪೆಪೆ ಅನ್ನೋ ಸಿನಿಮಾ ತುಂಬ ಒಳ್ಳೆ ನಿರೀಕ್ಷೆ ಇರೋದ್ರಿಂದ ಈ ಸಿನಿಮಾಗೋಸ್ಕರ ಒಂದ್ಸತಿ ಮೀಟ್ ಮಾಡಬೇಕು, ಇಲ್ಲಿ ಫ್ಯಾನ್ಸ್ ಎಲ್ಲ ಇಲ್ಲಿ ಮೀಟ್ ಮಾಡಬೇಕು ಅಂತ ಸುಮಾರು ಸತಿ ಕೇಳ್ತಾನೆ ಇದ್ರು. ಆ ಒಂದು ಒಳ್ಳೆ ದಿನ ಇವತ್ತು ಕೂಡಿ ಬಂದಿದೆ. ಸೊ ಇವತ್ತು ಸಂಜೆನೇ ಟ್ರೈಲರ್ ಕೂಡ ಲಾಂಚ್ ಆಗ್ತಾ ಇದೆ. ಸೊ ಒಂದೊಳ್ಳೆ ಮೂವತ್ತನೇ ತಾರೀಕು ಆಗಸ್ಟ್ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ಒಳ್ಳೆ ಅದ್ಭುತವಾಗಿ ಮೂಡಿ ಬಂದಿದೆ. ಅಭಿಮಾನಿ ದೇವರುಗಳು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದಾರೋ ಅದನ್ನು ಮೀರುವಂಥ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಚಿತ್ರ, ಹಾಗೆ ಕಲ್ಟ್ ಇರುವಂಥ ಚಿತ್ರ. ನೀವು ಹೇಳಿದ್ರಿ ವಿನಯ್ ಅವರಿಗೆ ಇದೊಂದು ಬ್ರೇಕ್ ಕೊಡುವಂಥ ಸಿನಿಮಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಒಂದು ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆ ಟಾಕ್ ಆಗುವಂಥ ಒಂದು ಒಳ್ಳೆ ಸಿನಿಮಾ ಇದೆ. ಆ ಥರ ಚೆನ್ನಾಗಿ ಕೆಲಸ ಆಗಿದೆ. ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗೆ ಅಭಿಮಾನಿ ದೇವರುಗಳು ಕೂಡ ಇವತ್ತು ಬಂದು ಅದೇ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ. ಭಾಳ ಖುಷಿ ಅನಿಸ್ತಾ ಇದೆ ಇವತ್ತು. ಈಗ ಚ- ಈಗ ಚಾಲೆಂಜ್ ಅಂತ ಏನಿಲ್ಲ. ಶುರು ಶುರು ಮಾಡುವಾಗ ಆಕ್ಚುಲಿ ನಮ್ಮ ಸ್ನೇಹಿತರು ಉದಯ್ ಅಂತ ಹೇಳಿದಾರಲ್ಲ, ಅವರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇನಿಷಿಯಲಿ ನಮ್ಮ ಲೈವ್ ಬರೋರು. ಸೊ ಅವ್ರು ಸ್ಟಾರ್ಟ್ ಮಾಡಿದ್ರು. ಸೊ ಈಗ ಚಾಲೆಂಜಸ್ ಅಂತ ಏನು ಅನ್ಸ್ತಿಲ್ಲ. ಎಲ್ಲ ಆದಷ್ಟು ಆ, ಒಂಥರ ಕಾನ್ಫಿಡೆನ್ಸ್ ಇದೆ ತುಂಬಾ ಇದ್ರ ಮೇಲೆ. ಸಿನಿಮಾನು ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ ಆ್ಯಂಡ್ ಎಲ್ಲರೂ ಸಪೋರ್ಟು ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಏನು ಚಾಲೆಂಜಸ್ ಅಂತ ಏನು ಕಾಣಿಸ್ತಿಲ್ಲ. Sir, theatre distributor K R G ಅವ್ರು ಕೊಟ್ಟಿದ್ದೀವಿ. ಸೊ ನಾವು ಕೇಳಿದಷ್ಟು ಥಿಯೇಟ್ರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ದೊಡ್ಡ ಮನೆ ಅಭಿಮಾನಿ. ಸೊ ಅದೇ ರೀತಿ ಇವತ್ತು ರಾಜ್ಯಾದ್ಯಂತ ಇರುವಂಥ ದೊಡ್ಡ ಮನೆ ಅಭಿಮಾನಿ ದೇವರುಗಳು ಈ ಪೆಪೆ ಅನ್ನೋ ಸಿನಿಮಾ ತುಂಬ ಒಳ್ಳೆ ನಿರೀಕ್ಷೆ ಇರೋದ್ರಿಂದ ಈ ಸಿನಿಮಾಗೋಸ್ಕರ ಒಂದ್ಸತಿ ಮೀಟ್ ಮಾಡಬೇಕು, ಇಲ್ಲಿ ಫ್ಯಾನ್ಸ್ ಎಲ್ಲ ಇಲ್ಲಿ ಮೀಟ್ ಮಾಡಬೇಕು ಅಂತ ಸುಮಾರು ಸತಿ ಕೇಳ್ತಾನೆ ಇದ್ರು. ಆ ಒಂದು ಒಳ್ಳೆ ದಿನ ಇವತ್ತು ಕೂಡಿ ಬಂದಿದೆ. ಸೊ ಇವತ್ತು ಸಂಜೆನೇ ಟ್ರೈಲರ್ ಕೂಡ ಲಾಂಚ್ ಆಗ್ತಾ ಇದೆ. ಸೊ ಒಂದೊಳ್ಳೆ ಮೂವತ್ತನೇ ತಾರೀಕು ಆಗಸ್ಟ್ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ಒಳ್ಳೆ ಅದ್ಭುತವಾಗಿ ಮೂಡಿ ಬಂದಿದೆ. ಅಭಿಮಾನಿ ದೇವರುಗಳು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದಾರೋ ಅದನ್ನು ಮೀರುವಂಥ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಚಿತ್ರ, ಹಾಗೆ ಕಲ್ಟಿರುವಂಥ ಚಿತ್ರ. ನೀವು ಹೇಳಿದ್ರಿ ವಿನಯ್ ಅವರಿಗೆ ಇದೊಂದು ಬ್ರೇಕ್ ಕೊಡುವಂಥ ಸಿನಿಮಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಒಂದು ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆ ಟಾಕ್ ಆಗುವಂಥ ಒಂದು ಒಳ್ಳೆ ಸಿನಿಮಾ ಇದೆ. ಆ ಥರ ಚೆನ್ನಾಗಿ ಕೆಲಸ ಆಗಿದೆ. ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗೆ ಅಭಿಮಾನಿ ದೇವರುಗಳು ಕೂಡ ಇವತ್ತು ಬಂದು ಅದೇ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ. ಬಹಳ ಖುಷಿ ಅನಿಸ್ತಾ ಇದೆ ಇವತ್ತು. ಈಗ ಚ- ಈಗ ಚಾಲೆಂಜ್ ಅಂತ ಏನಿಲ್ಲ. ಶುರು ಶುರು ಮಾಡುವಾಗ ಆಕ್ಚುಲಿ ನಮ್ಮ ಸ್ನೇಹಿತರು ಉದಯ್ ಅಂತ ಹೇಳಿದಾರಲ್ಲ, ಅವರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇನಿಷಿಯಲಿ ನಮ್ಮ ನೈಬರ್ ಅವರು. ಸೊ ಅವ್ರು ಸ್ಟಾರ್ಟ್ ಮಾಡಿದ್ರು. ಸೊ ಈಗ ಚಾಲೆಂಜಸ್ ಅಂತ ಏನು ಅನ್ಸ್ತಿಲ್ಲ. ಎಲ್ಲ ಆದಷ್ಟು ಆ, ಒಂಥರ ಕಾನ್ಫಿಡೆನ್ಸ್ ಇದೆ ತುಂಬಾ ಇದ್ರ ಮೇಲೆ. ಸಿನಿಮಾನು ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಅಂಡ್ ಎಲ್ಲರೂ ಸಪೋರ್ಟು ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಏನು ಚಾಲೆಂಜಸ್ ಅಂತ ಏನು ಕಾಣಿಸ್ತಿಲ್ಲ sir. Theatre distributor K R G ಅವ್ರು ಕೊಟ್ಟಿದ್ದೀವಿ. ಸೊ ನಾವು ಕೇಳಿದಷ್ಟು ಥಿಯೇಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.